ಹಾಗೂ ಇಲ್ಲಿ ಮುಂದೆ ಕೂತಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ಹೆಚ್ಚಿಗೆ ಕಮ್ಮಿ ನಮ್ಮ ಪಕ್ಷದವರೇ ಇದ್ದೀರಿ ಇಲ್ಲಿ ಇರೋರು. ಈಗ ಪಾರ್ಟ್ ಮಾಡ್ತಿರೋರು ಎಲ್ಲ ನಮ್ಮ JDS ಪಕ್ಷದವರೇ ಹೆಚ್ಚು ಎಲ್ಲ ಇದ್ದಾರೆ. ಕುರುಕ್ಷೇತ್ರ ನಾಟಕವನ್ನು ಈ ದಿನ ಆಡ್ತಿರೋದು ಬಹಳ ಸಂತೋಷ. ಆ ಒಂದು ಕುರುಕ್ಷೇತ್ರ ಒಂದು ನಮಗೆ ರಾಜಕೀಯಕ್ಕೆ ಹೋಲಿಸ್ಕೋಬಹುದಾಗಿದೆ. ಎಲ್ಲ ಪಾತ್ರಗಳು ಸಿಗ್ತವೆ. ಕೃಷ್ಣನ ಪಾತ್ರ, ಅರ್ಜುನನ ಪಾತ್ರ, ಕರ್ಣನ ಪಾತ್ರ, ಹೀಗೆ ದುರ್ಯೋಧನನ ಪಾತ್ರ, ಶಕುನಿ ಪಾತ್ರ, ಎಲ್ಲ ಪಾತ್ರಗಳು ನಮ್ಮ ರಾಜಕಾರಣದಲ್ಲೂ ನೋಡ್ಬೋದು. ಬಹಳ ಒಂಥರ ಹೋಲಿಕೆ ಇದೆ ರಾಜಕಾರಣಕ್ಕೂ ಕುರುಕ್ಷೇತ್ರ. ಈಗ ನಡೆಯುತ್ತೆ ನೋಡಿ ಕುರುಕ್ಷೇತ್ರ ಯುದ್ಧ ನಮ್ಮಲ್ಲೂ ಈಗ. ಹೀಗಾಗಿ ಎಲ್ಲದಕ್ಕಿಂತ ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು ಕುರುಕ್ಷೇತ್ರನೇ ಅಂತೇಳಿ ನನ್ನ ಭಾವನೆ. ಒಂದು ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ಮಹತ್ವ ಇದೆ. ಈಗ ಅರ್ಜುನಂದು ಒಂಥರ ಆದರೆ ಕೃಷ್ಣ ಎಲ್ರಿಗೂ ಇವರು ಪಾಂಡವರ ಪರವಾಗಿ ನಿಂತು ಒಂದು ಧರ್ಮ ಉಳಿಸೋದಕ್ಕೋಸ್ಕರವಾಗಿ ಯಾವ ರೀತಿ ಪಾಂಡವರಿಗೆ ಅಡ್ವೈಸ್ ಮಾಡ್ಕೊಂಡು ಅವ್ರ ಹಿಂದೆ ಬೆನ್ನ ಹಿಂದೆ ನಿಂತಿದ್ದು, ಅರ್ಜುನ ನಮ್ಮವ್ರ ಜೊತೆಯಲ್ಲೇ ನಾನು ಯುದ್ಧ ಮಾಡಬೇಕಲ್ಲ ಅಂತ ಒಂದು ಗೊಂದಲದಲ್ಲಿದ್ದಾಗ ಕೃಷ್ಣನ ಸಲಹೆಗಳನ್ನು ಪಡ್ಕೊಂಡು ಯಾವ ರೀತಿ ಮುಂದುವರೆದಿದ್ದು, ಹಾಗೆ ಭೀಮ ಅವ್ರದ್ದೇ ಆದಂಥ ಒಂದು ಶಕ್ತಿ, ದುರ್ಯೋಧನನೂ ಅಷ್ಟೇ ಏನೋ ಒಂಥರ ಶಕ್ತಿ, ಅಷ್ಟೇ ಶಕ್ತಿವಂತ ಕೂಡ. ಆದರೆ ಕೃಷ್ಣನ ಸಹಾಯ ಇಲ್ಲದೆ ಹೋಯ್ತು ಅವ್ರಿಗೆ. ಆಮೇಲೆ ಧರ್ಮ ಯಾವಾಗಲೂ ಗೆಲ್ಲಬೇಕಲ್ವೇ, ಆ ಒಂದು ಕಾರಣದಿಂದ ಪಾಂಡವರು ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಆ ಸಂದರ್ಭದಲ್ಲಿ. ಈಗಲೂ ಅಷ್ಟೇ, ಈ ಒಂದು ನಮ್ಮ ಯುದ್ಧದಲ್ಲೂ ಒಂದು ಧರ್ಮನೇ ಗೆಲ್ಲಬೇಕು ಅಂತೇಳಿ ಹೇಳೋದಕ್ಕೆ ಬಯಸ್ತೇನೆ ನಮಗೆಲ್ಲ. ಆಗಲೇ ಧರ್ಮ ಗೆದ್ದಾಗಲೇ ಬಡವ್ರು ಬದುಕೋಕ್ಕಾಗೋದು, ರೈತರು ಬದುಕೋಕ್ಕಾಗೋದು, ಎಲ್ಲರ ಜೀವನ ನೇರೂಪ ಆಗೋದು. ಹಾಗಾಗಿ ಈ ಒಂದು ಯುದ್ಧದಲ್ಲೂ, ಈ ಮುಂದೆ ನಡೆಯುವ ಯುದ್ಧದಲ್ಲೂ ಧರ್ಮನೇ ಉಳಿಬೇಕು ಅಂತೇಳಿ ಭಾವಿಸಿದ್ದೀನಿ. ಉಳಿಸ್ತೀರಾ ಅನ್ನೋ ನಂಬಿಕೆನೂ ನನಗಿದೆ. ನಿಮ್ಮ ಮನೆ ಮಗ ಕುಮಾರಸ್ವಾಮಿ ಅವ್ರದ್ದು ಇದರಲ್ಲಿ ಯಾವ ಪಾತ್ರನೋ ಗೊತ್ತಿಲ್ಲ, ಅರ್ಜುನನ್ ಪಾತ್ರ ಅನ್ಕೋತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಮನೆ ಮಗ ಕುಮಾರಣ್ಣವರಿಗೆ ಮುಂದಿನ ದಿನಗಳಲ್ಲೂ ಇರಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೇನೆ. ನೀವು ಅವ್ರು ಹೋದ ಕಡೆ ಎಲ್ಲ ಭಾಳ ಅಭೂತಪೂರ್ವವಾದ ಕಾರ್ಯಕ್ರಮಗಳಾಗ್ತಾ ಇದೆ. ಭಾಳ ಯಶಸ್ಸಿನ ಕಾರ್ಯಕ್ರಮ ಇದು ಪಂಚರತ್ನ ರಥಯಾತ್ರೆ ಅಂತ ಹೇಳಿ ಹೇಳ್ಬೋದು. ಮುಖ್ಯವಾಗಿ ಪಂಚರತ್ನ ಅನ್ನೋದು 5 ಪ್ರೋಗ್ರಾಮ್ಗಳು ಏನು ಇವ್ರು ಪ್ಲ್ಯಾನ್ ಮಾಡಿದ್ದಾರೆ ಮುಂದಿನ ದಿವಸ ಕೊಡಬೇಕು ಅಂತೇಳಿ. ಫ್ರೀಯಾಗಿ ಮೆಡಿಕಲ್ ಟ್ರೀಟ್ಮೆಂಟ್ಗಳು, ಫ್ರೀ ಬಡವ್ರ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಇರ್ಬೋದು, ರೈತರಿಗೆ ಅನುಕೂಲ ಆಗುವಂಥದ್ದು ಕಾರ್ಯಕ್ರಮಗಳಿರ್ಬೋದು, ಫ್ರೀಯಾಗಿ ವಸತಿ ಯೋಜನೆಗಳು ನೀಡುವಂಥದ್ದಿರ್ಬೋದು, ಹಾಗೆ ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಲು ಒಂದು ಉದ್ಯೋಗ ಕಲ್ಪಿಸ್ಕೊಡುವಂಥದ್ದಿರ್ಬೋದು, ಹಾಗೆ ಯುವಕರಿಗೂ ಅವ್ರ ಜೀವನ ಕಟ್ಕೊಳ್ಳಲು, ಬದುಕು ಕಟ್ಟಿಕೊಳ್ಳಲು ಅವ್ರಿಗೂ ನೆರವಾಗುವಂಥದ್ದು. ಹೀಗೆ ಪಂಚಸೂತ್ರ ಯೋಜನೆಗಳನ್ನು ಮುಂದೆ ನೀಡಬೇಕು ಅಂತೇಳಿ ಅವರು 123 ಗೆಲ್ಲಬೇಕು ಅಂತ ಗುರಿ ಇಟ್ಕೊಂಡು ಹೊರಟಿದ್ದಾರೆ. ಅದು ಖಂಡಿತ ಯಶಸ್ಸು ಸಿಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಹೋದ ಕಡೆಯಲ್ಲೆಲ್ಲ ಅವ್ರಿಗೆ ಸಿಗ್ತಿರುವಂಥ ಒಂದು ಸ್ವಾಗತ ನೋಡಿ ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರ ಅಂದ್ಕೊಂಡಿದ್ದೀನಿ. ಉತ್ತರ ಕರ್ನಾಟಕದಲ್ಲೂ ಅದೇ ರೀತಿ ಜನ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ನೋಡಾಗಿದೆ. ಈ ಬಾರಿ ಕುಮಾರಸ್ವಾಮಿ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ ಮನ್ಸು ಮಾಡಿದ್ದಾರೆ. ನೀವು ಹಿಂದೆ ನಿಮ್ಮ ಒಂದು ಆಶೀರ್ವಾದದಿಂದಲೇ ಹಿಂದೆಯಿಂದಲೂ ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದೆ, ಅವಕಾಶ ಸಿಕ್ತು. ಈಗಲೂ ನೀವೇ ಅವ್ರನ್ನ, ನಿಮ್ಮ ಮನೆ ಮಗ ಅವರು, ನೀವೆಲ್ಲ ಆಶೀರ್ವಾದ ಮಾಡಿ ಅವ್ರನ್ನ ಕಳಿಸ್ಕೊಡ್ಬೇಕು. ಈಗಾಗಲೇ ಮಾಡಿದ್ದೀರಿ, ರಥಯಾತ್ರೆಗೆ ಬಂದಿದ್ರು, ನೀವೆಲ್ಲ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಿ. ಚುನಾವಣೆ ಸಮಯದಲ್ಲೂ ಇಲ್ಲಿರುವ ಪ್ರತಿಯೊಬ್ಬರು ನೀವೇ ಕ್ಯಾಂಡಿಡೇಟ್ ಅಂದ್ಕೊಂಡು ನೀವು ಸಹಕಾರ ಕೊಡಬೇಕು ಅಂತ ನಾನು ನಿಮಗೆಲ್ಲ ಕೈ ಮುಗಿದು ಮನವಿ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.